ನೋಡ್ರಿ, ಪುರಾಣದೊಳಗೆ ಏನು ಬರ್ದಾರಂದ್ರೆ,
ಹ್ಞೂ
ಕಲಿಯುಗ ಆರಂಭ ಆದಮೇಲೆ ಎರಡೂವರೆ ಸಾವಿರ ವರ್ಷ ಗತಿಸಿ ಹೋದ್ಮೇಲೆ ಈ ಗ್ರಾಮ ದೇವತೆಗಳು ಅಂತ ಬರ್ತಾರೆ.
ಹ್ಞೂ ಹ್ಞೂ
ಮೊದಲು ಇಲ್ಲಿ ಊರಾಗ ದೇವತೆಗಳು ತಿರುಗಾಡ್ತಿದ್ರು.
ಗ್ರಾಮ ದೇವತೆಗಳು, ಹೌದು.
ಹಾಂ, ದೇವತೆಗಳು ಊರಾಗ ತಿರುಗಾಡ್ತಿದ್ರು.
ಹ್ಞೂ
ರಾತ್ರಿ ಕಾತ್ಲಾತಪ್ಪ ಅಂದ್ಬಿಟ್ಲೆ ಅವ್ರು ತಿರ್ಗಾಡಕತ್ತಿದ್ರು. ಹಿಂಗಾಗಿ ಎಲ್ಲ ಬಾಗ್ಲ ಮುಚ್ಕೊಂಡು ಕುಂದಿರ್ತಿದ್ರು.
ಹ್ಞೂ
ಇದು ಯಾವಾಗಪ್ಪ ಅಂದ್ರೆ ಕಲಿಯುಗ ಸ್ಟಾರ್ಟ್ ಆದ ಎರಡೂವರೆ ಸಾವಿರ ವರ್ಷದ ತನಕ ಈ ವ್ಯವಸ್ಥೆ ಇತ್ತು.
ಹ್ಞೂ
ಈ ಕೆಲವೊಂದಿಷ್ಟೆಲ್ಲ ಸಿನಿಮಾದೊಳಗೋ ಅಥವಾ ಯಾವುದೋ ಒಂದು ಕತೆ ಒಳಗೆ ಕೇಳಿರ್ತಾರೆ ನೋಡು, ಏನಂತ ಈಗ ದೇವಿ ಸಂಚಾರಕ್ಕೆ ಬರ್ತಾಳ, ಎಲ್ಲರೂ ಏನಪ್ಪ ಬಾಗಿಲ ಮುಚ್ಕೊಂಡು ಒಳಗೆ ಕುಂದ್ರಿ ಅಂತಂದು.
ಹಾಂ, ಹೌದು. ಕೆಲವರು ಹೇಳ್ತಾರೆ, ಕೆಲವೊಂದು ಗುಂಡು ತೋಪುಗಳಲ್ಲಿ ಸಂಚಾರ ಇದ್ದಾಗ ಗೆಜ್ಜೆ ಸೌಂಡ್ ಆಗುತ್ತೆ, ಅಲ್ಲೆಲ್ಲ ಹೋಗ್ಬೇಡ್ರಿ, ಸಂಜೆ ಆರು ಗಂಟೆ ಆದಮೇಲೆ ಅಲ್ಲೆಲ್ಲೂ ತಿರುಗಾಡಬೇಡಿ ಅಂದರೆ ಇವ್ರಿಗೆ ಗೆಜ್ಜೆ ಸಪ್ಪಳ ಕೇಳಿಸುತ್ತೆ ಆ ಸೌಂಡು.
ಹಾಂ ಹ್ಞೂ ಹ್ಞೂ
ಕೆಲವೊಂದು ಸಂಚಾರ ಇರೋದು ಆ ಒಂದು ಶಬ್ದಗಳನ್ನ ಇವ್ರು ಕೇಳಿರೋ ಅನುಭವಗಳನ್ನ ಕಿ ಹಿರಿಯರು ಹೇಳಿರೋದು. ಸೊ ಈ ಮು ಈ ಒಂದು ವಿಚಾರ ಆಯಿತು.
ಹಾಂ, ಇದನ್ನು ಕೆಲವೊಂದು ಸಿನಿಮಾದೊಳಗೆ ಐತಿ, ಕೆಲವೊಂದಿಷ್ಟು ಕೇಳಿದ್ದು ಐತಿ.
ಹಾಂ
ಇಲ್ಲೇ ಈ ಟೈಮ್ನೊಳಗೆ ದೇವತೆಗಳು ತಿರುಗಾಡಕತ್ತಾರ, ಇವರೆಲ್ಲ ಅಡ್ಡಾಡ್ತಾರ ಅಂತೇಳಿ ಕೆಲವೊಂದು ಪುಸ್ತಕದೊಳಗೂ ನಾನು ಓದೀನಿ.
ಹ್ಞೂ ಹೌದು.
ಅದು ಕಲಿಯುಗ ಚಾಲುವಾಗಿ ಎರಡೂವರೆ ಸಾವಿರ ವರ್ಷದವರೆಗೂ ಮಾತ್ರ ಅದು ನಡೀತು.
ಹ್ಞೂ
ಅಂದ್ರೆ ದ್ವಾಪರ ಯುಗ ತ್ರೇತಾಯುಗ ಟೈಮ್ನೊಳಗೆ ಅದು ಇನ್ನೂ ಹೆಚ್ಚಿತ್ತು.
ಹ್ಞೂ ಹ್ಞೂ
ಎರಡೂವರೆ ಸಾವಿರ ವರ್ಷ ಆದ ನಂತರ ಮುಂದೆ ಕಲಿ ಪ್ರಭಾವ ಹೆಚ್ಚಾಗುವಂಥದ್ದು ಇಲ್ಲೆಲ್ಲ ಇದನ್ನ ವಾತಾವರಣ ನೋಡಿ ಅವರೆಲ್ಲ ಏನು ಮಾಡಿಬಿಟ್ರು, ಇನ್ನಿಲ್ಲರು ಸಾಕು ಅಂತೇಳಿ ತಮ್ಮ ತಮ್ಮ ಜಾಗ ತಮ್ಮ ತಮ್ಮ ಲೋಕಕ್ಕೆ ಹೋಗ್ಬಿಟ್ರು.
ಹ್ಞೂ ಸೊ ಭೂಮಿಯಲ್ಲಿ ಇಲ್ಲ ಅವರು, ಹ್ಞೂ
ಅವ್ರು ತಮ್ಮ ತಮ್ಮ ಲೋಕಕ್ಕೆ ಹೋಗ್ಬಿಟ್ರು. ಇನ್ನೂ ಹೆಚ್ಚಿನದ ಶಕ್ತಿ ಇರುವಂಥ ದೇವತೆಗಳು ಮಾತ್ರ ಇಲ್ಲಿ ಅದಾರ.
ಹ್ಞೂ
ದೊಡ್ಡ ದೊಡ್ಡ ದೇವತೆಗಳು ಅದಾರಲ್ಲ, ಅವರೆಲ್ಲ ಅದಾರ.
ಹ್ಞೂ ಹ್ಞೂ
ಈಗ ದೇವತೆಗಳ ಗಣ ಉಪಗಣ ಅವೆಲ್ಲ ಹೋದವು, ಹೋಗ್ಬಿಟ್ರು ಅವರು.
ಓಕೆ ಹ್ಞೂ
ಈಗ ಸದ್ಯ ಏನಾಯ್ತಲ್ಲ, ತಿರುಗಾಡ್ತಾರಲ್ಲ ಕೆಲವು ಕಡೆ, ಕೆಲವೊಂದು ಕಡೆ ಏನಪ್ಪ ಅಂದ್ರೆ ಅವು ದೇವತೆಗಳು ಇರಂಗಿಲ್ಲ, ಭೂತ ಇರ್ತಾವು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವು ಮಂದಿ ಹೇಳ್ತಾರೆ, ನನಗೂಡ ಏನಪ್ಪ ಅಂದ್ರೆ ನಾರಾಯಣ ಮಾತಾಡಕತ್ತಿದ, ನನಗೂಡ ದೇವಿ ಮಾತಾಡಕತ್ತಿಲ್ದು, ನನಗೂಡ ಏನಪ್ಪ ಅಂತ ಕೃಷ್ಣ ಪರಮಾತ್ಮ ಎದ್ದು ಬಂದು ಮಾತಾಡಕತ್ತಿದ, ನಾನು ಕೂಡ ಗುಡಿ ಹಾಕೊಂಡು ಸಿದ್ಧಾರೂಢನ ಎದ್ದು ಬಂದು ಮಾತಾಡಕತ್ತಿದ ಅಂತ ಹೇಳ್ತಿರ್ತಾರಲ್ಲ, ಅವೆಲ್ಲ ಅವ್ರು ಇರಂಗಿಲ್ಲ, ಭೂತಿರ್ತಾವು.
ಹ್ಞೂ ಹ್ಞೂ ಹೌದು. ಮತ್ತು ಅವ್ರ ಧ್ಯಾನದಲ್ಲಿ ಆ ಥರದ್ದೊಂದು ರೂಪ ಕಾಣಿಸೋ ಥರ ಮಾಡ್ಕೊತಾವ್ರೆ.
ಹ್ಞೂ ಅದು ಧ್ಯಾನದೊಳಗೆ ಆ ಥರ ರೂಪ ಕಂಡ್ರೆ ಭೂತನ ದರ್ಶನ ಕೊಡುತ್ತೆ ಅಲ್ಲಿ.
ಆ ರೂಪದಲ್ಲಿ ಬರುತ್ತೆ, ಮಾರುವೇಷದಲ್ಲಿ ಬರುತ್ತೆ.
ಅದ ಹಾಂ ಅದೇ ರೂಪದಾಗನ ಬರ್ತಾರೆ ಸಿದ್ಧಾರೂಢರು. ಹೆಂಗಾದ್ರೆ ಅದೇ ರೂಪದಾಗ ಬಂದು ಮಾತಾಡುತ್ತೆ.
ಸೊ ಅದು ಮಾರುವೇಷ, ಅದು ವೇಷ ಹಾಕ್ಕೊಂಡು ಬಂದಿರೋ ಥರ ಆಯಿತು.
ಹ್ಞೂ ಭೂತಕ್ಕೆ ನಾನಾ ರೀತಿ ಆಕಾರ ತಾಳೋ ಶಕ್ತಿ ಐತಿ.
ಹಾಂ. ಹ್ಞೂ.
ಬಂದವನು ಸಾಧನೆ ಮಾಡುವಂಥ ಸಾಧಕ ಗುರ್ತಿಡಿಬೇಕು ಅದನ್ನು. ಅದೇನು ಭೂತ ಐತೋ ಏನು ನಿಜವಾಗಿ ಸಿದ್ಧಾರೂಢನ ಅದನೋ ಅಥವಾ ಇನ್ನೇನಪ್ಪ ಆದಿಶಕ್ತಿನ ಅದಳ ಅಂತ ಇವನು ಗುರ್ತಿಡಿಬೇಕು. ಇವಾಗ ಬುದ್ಧಿ ಬೇಕದು.
ಸೊ ಇವನು ಕರೆಕ್ಟಾಗಿ ಗುರುತು ಹಿಡಿದಿಲ್ಲ ಅಂದರೆ ಅಲ್ಲಿ ಮೋಸ ಆತಾನೆ.
ಅಲ್ಲಿ ಮೋಸ ಆಕತಿ, ಅದು ಏನೇನೋ ಹೇಳ್ಕೊಂತ ಹೋಕತಿ. ನನ್ನ ಹತ್ರನ ಇಲ್ಲಿ ಎಷ್ಟೋ ಮಂದಿ ಬಂದು ಹೋಗ್ಯಾರಲ್ಲ, ಒಬ್ಬ ಯಾವನೋ ಬಂದ ದತ್ತಾತ್ರೇಯ ಮಾತಾಡ್ತಾನೆ ನನ್ಗೂಡ ಅಂದ.
ಹಾಂ ಹಾಂ ಓಕೆ.
ಲಾಸ್ಟಿಗೆ ಅದು ಹಿಂದಗಡೆ ಅದನ್ನು ಪೂರ್ತಿ ಚೆಕ್ ಮಾಡಿ ಗೊತ್ತಾತ ಅವ್ನು ಕೂಡ ಮಾತಾಡಕತ್ತಿರೋದು ಭೂತ
ಅವನು ತಿ ತಪ್ಪು ತಿಳ್ಕೊಂಡ.
ತಿಳ್ಕೊಂಡನ.
ಹಾಂ
ಕೆಲವೊಂದಿಷ್ಟು ಅವ ಹೇಳುವಂಥ ಮಾತು ನಡಿಲಿಲ್ಲ, ದೇವತೆಗಳು ಹೇಳೋ ಮಾತು ನಡೆಯಂಗಿಲ್ಲನ.
ಹಾಂ ನಡಿಬೇಕಲ್ಲ.
ಮತ್ತು ಇಲ್ಲಿ ತಪ್ಪೆ ಬಂದ್ಮ್ಯಾಗ ಅದು ಭೂತನ ಅದು.
ಅಂದರೆ ಆ ವೇಷದಲ್ಲಿ ಇಲ್ಲಿ ಮೋಸ ಮಾಡೈತೆ.
ಹ್ಞೂ ಇನ್ನು ಒಬ್ರು ಬಂದವ್ರು ದೇವಿ ಏನಪ್ಪ ನಮ್ಮ ಕೂಡ ಮಾತಾಡ್ತಾಳೆ ಅಂತೇಳಿ ದೇವಿ ಕಾಣ್ತದ್ಲಂತ ಮಾತಾಡ್ತಾರೆ, ಹಿಂಗೆ ದೇವಿ ಅಡ್ಡಾಡೋದು ಕಾಣ್ತೈತಿ ಅಂತ ಹೇಳ್ತಿದ್ರು.
ಹಾಂ. ಹ್ಞೂ ಹ್ಞೂ
ಅದನ್ನು ಕೆಲವೊಂದಿಷ್ಟು ಅವ್ರು ಹೇಳುವಂಥ ಸ್ಟೇಟ್ಮೆಂಟ್ಸ್ ಬರ್ತಾವಲ್ಲ, ಹೇಳಿಕೆಗಳು, ಅವು ತಪ್ಪೇವು ಅಥವಾ ಸುಳ್ಳಾಗ್ಯಾವು ಅಂತಂದ್ರೆ ಅದು ದೇವಿ ಅಲ್ಲದು, ದೆವ್ವನ ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ದೆವ್ವಕ್ಕೂ ಸಹಿತ ಕೆಲವೊಂದಿಷ್ಟು ವಿಚಿತ್ರ ಶಕ್ತಿಗಳು ಇರ್ತಾವೆ.
ಕೆಲವು ಕೆಲಸ ಮಾಡಿಕೊಡ್ತವೆ.
ಕೆಲವೊಂದು ಕೆಲಸ ಮಾಡ್ತಾವೆ, ಕೆಲವೊಂದಕ್ಕೆ ಮಾಡಕ್ಕೆ ಬರಂಗಿಲ್ಲ.
ಹ್ಞೂ.
ಇನ್ನು ಕೆಲವೊಂದಿಷ್ಟು ಏನಿರ್ತಾವೆ ಅಂದ್ರೆ ಈಗ ಇಲ್ಲಿ ಈಗ ಈ ಪಂಜ ಹೊರ್ತಾರಲ್ಲ, ಪಂಜ ಈ ಮುಸಲ್ಮಾನರು ಇದ್ರಾಗ, ಅದು ಏನೈತಿ ಇವ್ರು ದೇವರು ಅಂತ ಹೇಳ್ತಾರೆ.
ಹಾಂ. ಹೌದು ಹೌದು ಹೌದು. ಹಾಂ.
ದೇವರು ಅಂದ್ರೆ ಅದನ್ನು ಅವ್ರ ಧರ್ಮದವ್ರ ಒಪ್ಪಂಗಿಲ್ಲ ಅದನ್ನು ದೇವ್ರಂತ.
ಹ್ಞೂ
ಅವ್ರ ಧರ್ಮದವ್ರ ಅದನ್ನು ದೇವ್ರಂತ ಒಪ್ಪಂಗಿಲ್ಲ, ಯಾಕಂದ್ರೆ ದೇವ್ರ ನಿರಾಕಾರ ಅಂತ ಹೇಳ್ತಾರೆ ಅವ್ರು.
ಹ್ಞೂ. ನಿರಾಕಾರ, ಹೌದು.
ಹಾಂ ಈಗ ಅಲ್ಲಿ ಏನಾಕತಿ ಅಂದ್ರೆ ಅವ್ರ ಮೈಯಾಗ ದೇವ್ರು ಬಂದತಿ ಅಂತಂದು ಹೇಳ್ತಾರೆ.
ಹ್ಞೂ
ಇಲ್ಲಿ ನಮ್ಮಲ್ಲಿ ಈಗ ಕೆಲವೊಂದು ಕಡೆ ಹೇಳ್ತಾರೆ, ಈ ತುಳುನಾಡು ಕಡೆ ತುಳುನಾಡು ಕಡೆ ಏನ್ಬಿಡ ಅವ್ನು ಭೂತಾರಾಧನೆ ಅಂತ ಐತಿ, ಅದಕ್ಕೆ ಹೆಸರು ಐತೆ, ಅದಕ್ಕೇನು ಹೆಸರು ಇಡುವಂಗೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ, ಭೂತಾರಾಧನೆ ಅಂತಲೇ ಐತಲ್ಲ.
ಯಾಕೆ ಇಡುವಂಗಿಲ್ಲ ಅಂದ್ರೆ ಅವ್ರ ಹೆಸರು ಹೇಳ್ತಾರಲ್ಲ ಭೂತಾರಾಧನೆ ಅಂತ, ಅವು ಶಿವನ ಗಣಗಳವು.
ಹೌದು.
ತುಳುನಾಡು ಕಡೆ ಏನು ಮಾಡ್ತಾರಲ್ಲ ಶಿವನ ಗಣಗಳು, ಶಿವನ ಗಣ ಅಂದ್ರೆ ಭೂತನ ಇರ್ತಾವೆ, ಅದನ್ನು ಅವ್ರು ಉಪಾಸನೆ ಮಾಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ.
ಅಲ್ಲಿ ಮತ್ತು ಕೇರಳ ಸೈಡ್ ಇಲ್ಲಿನ ಕೆಲವೊಂದಿಷ್ಟು ಇವೇನು ಇರ್ತಾವಲ್ಲ ಪಂಜಾಗಳು, ಪಂಜ ಇದ್ರೊಳಗನ ಆ ಪಂಜ ಯಾವ ಹೊತ್ತಿರ್ತಾನೆ ಅವನೊಳಗೆ ಭೂತನ ಸೇರಿರ್ತೈತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ಅದ್ರೊಳಗೆ ನಿಜವಾಗಿ ದೇವರ ಬಂದಿದ್ದ ಕರೆ ಇದ್ರೆ, ಈಗ ಒಂದು ವಸ್ತು ತೊಗೊಂಡೋಗಿ ಒಂದು ಎಲ್ಲೇ ಒಂದು ಯಾವುದೋ ಒಂದು ಜಾಗದಾಗ ಇಡುತ್ತೆ, ಆ ಜಾಗದಾಗ ಇಂತಲ್ಲೇ ಇಟ್ಟನ ಇದನ್ನ ಇಟ್ಟನ ಅಂತ ಹೇಳವು ಯಾವಾರ ಹೇಳ್ತಾವನ?
ಹ್ಞೂ ಹ್ಞೂ. ಅದು ಅದು ಒಪ್ಪಬೇಕು.
ಹೇಳೋದಿಲ್ಲ.
ಹಾಂ.
ಆದ್ರೆ ಅವು ಕೆಲವೊಂದಿಷ್ಟು ಶಕ್ತಿ ಇರ್ತೈತಿ, ಬೆಂಕಿ ಹಿಡಿದು ಹಿಂಗೆ ಕೈಲಿ ತೂರಾಗಿತ್ತಾವು, ಕೆಲವೊಂದು ಹೌದು ಯಾವ್ದು ಅಲ್ಲಿ ಯಾವ್ದು ಕೂಡ ಮುಂದೆ ಮುಂದೆ ಅಂತ ಹೇಳ್ತಾವು.
ಹ್ಞೂ. ಹಾಂ ಹಾಂ.
ಮತ್ತು ಇನ್ನೇನೈತಿ, ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕ ಶಕ್ತಿ ಇರ್ತೈತಿ. ಈಗ ಯಾವ್ದಾರು ರೋಗ ಬಂದಿದ್ದು ಹಿಂಗೆ ಕೈ ಇಟ್ಟರೆ ಆರಾಮ ಮಾಡುವಂಥದ್ದು. ಭೂತಕ್ಕೆ ಕೆಲವೊಂದು ಶಕ್ತಿ ಇರಂಗಿಲ್ಲ ಅಂತ ಅಲ್ಲಿ ಇರ್ತೈತಿ.
ಕೆಲವು ಮಾಡ್ತವೆ, ಕೆಲವು ಕೆಲಸ ಒಳ್ಳೇದು ಮಾಡ್ತವೆ.
ದೇವತೆಗಳಿಗೆ ಎಷ್ಟು ಶಕ್ತಿ ಐತಿ ಅದ್ರಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಶಕ್ತಿ ದಿ ಭೂತಕ್ಕೆ ಇರುತ್ತೆ.
ಹಾಂ ಹಾಂ ಆ ಶಕ್ತಿ.
ದೇವತೆಗಳದಾರಲ್ಲ ಈಗ, ಅವರಲ್ಲಿ ಇರುವಂಥದ್ರೊಳಗೆ ನೂರು ಭಾಗ ಶಕ್ತಿ ಒಳಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಎಲ್ಲ ಭೂತಗಳಿಗೆ ಇರುತ್ತೆ.
ಹೌದು. ಹ್ಞೂ ಹ್ಞೂ
ಅದ್ರಾಗ ಬ್ರಹ್ಮ ರಾಕ್ಷಸ ಮತ್ತು ವೇತಾಳ ಬರ್ತಾವಲ್ಲ, ಅದ್ರ ಶಕ್ತಿ ಇನ್ನೂ ಹೆಚ್ಚು ಹೆಚ್ಚಾಗತ್ತೆ.
ಸೊ ಇನ್ನೂ ಬೆಟರ್ ಬೆಟರು. ಹ್ಞೂ ಹ್ಞೂ ಹ್ಞೂ
ಅವಾಗ ಇವ್ರು ಏನು ಮಾಡ್ತಾರಂದ್ರೆ, ಒಂದು ವೇತಾಳ ಸ್ವರ್ಗಲೋಕದ ಬಾಗಲ್ ತನಕನ ಹೋಗಿ ಬರುವ ಶಕ್ತಿ ಇರುತ್ತೆ ಅದಕ್ಕೆ.
ಹ್ಞೂ
ಸ್ವರ್ಗದ ಒಳಗೆ ಹೋಗಂಗಿಲ್ಲ, ಬಾಗಲ್ ತನಕ ಹೋಗುವ ಶಕ್ತಿ ಇರುತ್ತೆ.
ಅಲ್ಲಿವರೆಗೂ ಹೋಗೋಷ್ಟು ಶಕ್ತಿ ಐತೆ. ಹಾಂ
ಮತ್ತು ಹಿಂಗಿದ್ದ ಮೇಲೆ ದೇವತೆಗಳ ಅರ್ಧ ಪವರ್ ಅದಕ್ಕೆ ಐತೆ ಅಂದಾಗ ಆತಲ್ಲ.
ಹಾಂ ಐ ಐತೆ ಅಲ್ಲ. ಹೌದು.
ಅದನ್ನು ಉಪಯೋಗ ಮಾಡ್ಕೊಂಡು ಇಲ್ಲಿ ಜನಸಾಮಾನ್ಯರದ್ದು ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಏನೋ ಒಳ್ಳೇದು ಕೆಟ್ಟದ್ದು ಅಥವಾ ಏನೋ ರೋಗ ರುಜಿನ ಆರಾಮ ಮಾಡಿದ್ರಂದ್ರೆ ಇವ್ರ ದೇವ್ರ ಅಂದ್ರೆ ಇಲ್ಲಿ ಇವ್ ಕೂಡ ಮಾತಾಡ್ತಲ್ಲ, ಅದು ದೇವ್ರ ಅಂತ ತಿಳ್ಕೊಂತಾರೆ.
ಹಾಂ
ಅದು ಅಸಲಿ ಒಳಗೆ ದೇವ್ ಇರುತ್ತೆ, ದೊಡ್ಡ ದೆವ್ವ.
ಹೌದು.
ಏನು ಕೆಲವು ಮಂದಿ ಜಿನ್ ಅಂತ ಇಟ್ಕೊಂಡಿರ್ತಾರೆ.
ಹ್ಞೂ ಜಿನ್.
ಜಿನ್ ಅಂದ್ರೆ ಭೂತ.
ಹೌದು.
ಅದು ಏನು ಮಾಡ್ತೈತೆ ಅಂದ್ರೆ ಈ ಕೆಲವು ಮಂದಿ ಭವಿಷ್ಯ ಕೇಳಕ್ಕೆ ಬರ್ತಾರೆ.
ಹ್ಞೂ
ಏನು ಹೇಳ್ತೈತಿ, ಹಿಂಗಾಗತ್ತೆ ಮುಂದೆ ನಿಮ್ಮ ಭವಿಷ್ಯ ಹೆಂಗೈತೆ ಅಂತ ಹೇಳ್ತಾರೆ.
ಹ್ಞೂ
ಅಥವಾ ಹಿಂಗೈತೆ ಬ ನಿಮ್ಮ ಭೂತಕಾಲದೊಳಗೆ ಇಂಥ ಘಟನೆ ನಡೆದಿತ್ತು, ಅದರಿಂದ ಹಿಂಗೆ ತೊಂದರೆ ಆಗೈತೆ ಅಂತ ಹೇಳ್ತಾರಲ್ಲ, ಅವೆಲ್ಲ ಕರೆ ಇರ್ತಾವೆ.
ಹ್ಞೂ ಹ್ಞೂ
ಅದನ್ನು ಅದನ್ನು ಕೇಳ್ಕೊಂಡು ಅವು ಹೇಳ್ತಿರ್ತಾನೆ ಅಥವಾ ಅದು ಹೇಳ್ತಿರುತ್ತೆ.
ಹ್ಞೂ ಹ್ಞೂ
ಅದು ಇವ್ರು ಏನು ತಿಳ್ಕೊಂಬಿಡ್ತಾರೆ, ನಾವು ಅವ್ರು ಕೂಡ ದೇವ್ರು ಮಾತಾಡಕತ್ತಾರ ಅಥವಾ ಯಾವುದೋ ದೊಡ್ಡ ಗುರುಗಳು ಅವ್ನು ಕೂಡ ಮಾತಾಡಕತ್ತಾರ ಅಂತ ತಿಳ್ಕೊಂತಾರೆ.
ಹ್ಞೂ
ಅದು ಏನೇ ಇರಂಗಿಲ್ಲ, ಯಾವುದೋ ಭೂತನ ಅದು.
ಹ್ಞೂ
ಮತ್ತು ಅದನ್ನು ಭೂತ ಉಪಾಸನೆ ಮಾಡಿ ಮಾಡಿ ಸತ್ಯ ನಂತರ ಇವನು ಭೂತನ ಹಾಕನ.
ಹಾಂ ಹಾಂ ಯಾರು ಅದನ್ನು ಹೇಳ್ತಾ ಇರ್ತಾನಲ್ಲ ಅವನು ಹಾಂ
ಕೃಷ್ಣ ಪರಮಾತ್ಮ ಅದ ಹಾಕನ. ಕೃಷ್ಣ ಪರಮಾತ್ಮ ಭಗವದ್ಗೀತೆ ಒಳಗೆ ಏನು ಹೇಳ್ಯಾನ,
ಹಾಂ
ಭೂತ ಪ್ರೇತಗಳನ್ನು ಆರಾಧನೆ ಮಾಡೋರು ಅವ್ರನ್ನು ಭೂತನ ಸೇರ್ತಾರೆ, ಅಂದ್ರೆ ಅದ ಹಾಕಾರ.
ಹ್ಞೂ ಹ್ಞೂ
ಯಕ್ಷ ರಾಕ್ಷಸರನ್ನ ಆರಾಧನೆ ಮಾಡೋರು ಅವರು ಅದ ಹಾಕಾರ, ಅದನ್ನ ಸೇರ್ತಾರೆ.
ಹ್ಞೂ
ದೇವತೆಗಳನ್ನು ಆರಾಧನೆ ಮಾಡೋರು ಅದನ್ನು ಅಲ್ಲೇ ಸೇರ್ತಾರೆ, ಅವರು ಹಾಕಾರ.
ಹ್ಞೂ
ಪಿತೃಗಳನ್ನು ಪೂಜೆ ಮಾಡೋರು, ಪಿತೃಗಳನ್ನು ಆರಾಧನೆ ಮಾಡೋರು ಅವರು ಪಿತೃಲೋಕಕ್ಕೆ ಹೋಗ್ತಾರೆ, ಪಿತೃಗಳು ಹಾಕಾರ.
ಹ್ಞೂ ಹೌದು.
ಪ್ರತಿಯೊಂದಕ್ಕೂ ಒಂದು ಹೇಳ್ಯಾರಿಲ್ಲ ಅವರು. ಹಂಗೆ ನನ್ನ ಆರಾಧನೆ ಮಾಡೋರು ನನ್ನ ಸೇರ್ತಾರೆ ಅಂತ ಹೇಳ್ಯಾನ.
ಹ್ಞೂ
ಅದ ಮಾತ ಇಲ್ಲಿ ಅನ್ವಯಿಸುತ್ತೆ,
ಸೊ ಏನನ್ನು ನಾವು ಬಯಸ್ತಿರ್ತೀವಿ, ಏನನ್ನು ಆರಾಧನೆ ಮಾಡ್ತಿರ್ತೀವಿ, ನಾವು ಮೂಲ ಸತ್ತ ಮೇಲೆ ಅದೇ ಜಾಗಕ್ಕೆ ಹೋಗೋದು ಇದು.
ಅದ ಹಾಕನ. ಈಗ ಒಂದು ಭೂತ ಏನಪ್ಪ ಅಂದ್ರೆ ಒಂದು ದೇವ್ರು ಅಂತ ಹೇಳಿ ಹಿಡ್ಕೊಂತಾರೆ.
ಹ್ಞೂ
ಅದು ಅಸಲಿ ಭೂತ ಇರುತ್ತೆ, ಅದ್ರೊಳಗೆ ಭೂತನೂ ಪ್ರವೇಶ ಹಾಕಿರುತ್ತೆ.
ಹ್ಞೂ
ಅದನ್ನು ಹಿಡ್ಕೊಂಡ ಏನಪ್ಪ ಅಂದ್ರೆ ಊರಾಗ ಅಲ್ಲಿ ಇಲ್ಲಿ ತಿರುಗಾಡಿ ಲಾಸ್ಟಿಗೆ ಏನಪ್ಪ ಅಂದ್ರೆ ಒಂದು ಟೈಮ್ ಬಂದಿಂದ ಅವ್ನ ಆಯುಷ್ ಮುಗಿತ ಸತ್ತು ಹೊಕ್ಕನ.
ಹ್ಞೂ ಹ್ಞೂ
ಸತ್ತು ಹೋದ್ಮೇಲೆ ಏನಾಕೈತೆ ಅಂದ್ರೆ ಆ ಮೊದಲಿನ ಭೂತ ಇರುತ್ತಲ್ಲ, ಅದು ಮುಕ್ತ ಆಗತ್ತದ.
ಕರ್ಕೊಂಡು ಹೋಗುತ್ತೆ.
ಆ ಎಲ್ಲ ಮುಕ್ತ ಆಗತ್ತೆ ಅಂದ್ರೆ ಅದ್ರದ್ದು ಆ ಭೂತದ ಒಂದು ಸ್ಟೇಜ್ನಿಂದ ಅದು ಪಾರಾಗಿ ಮುಕ್ತ ಆಗತ್ತೆ.
ಹಾಂ ಹಾಂ ಹಾಂ
ಅದರ ಜಾಗಕ್ಕೆ ಇವ ಸತ್ತ ಭೂತ ಹಾಕನ ಅಲ್ಲಿ, ಇವ ಅಲ್ಲಿ ನಿಲ್ತಾನ.
ಸೊ ಹಿಂಗೆ. ಹಾಂ.
ಆಮ್ಯಾಗ ಅದ್ರ ಹಿಂದೆ ಯಾವ ಹೊರ್ತಾನಲ್ಲ ಹೆಂಗತೆ, ಆಮ್ಯಾಗ ಆ ಭೂತ ಅವ್ನು ಯಾವ ಹೊರ್ತಾನ ಅವನೊಳಗೆ ಪ್ರವೇಶ ಆಗಕತ್ತ.
ಸೊ ಅದು ಕಂಟಿನ್ಯೂ ಆಗ್ತಾ ಇರ್ತದೆ. ಓಕೆ.
ಅವಾಗ ಇವು ದೇವ್ರು ಬಂದತ್ತೆ ಅಂತ ಕುಣ್ದಾಡಕತ್ತಾರೆ ಇಲ್ಲಿ. ಅದೇನು ಯಾವ ದೇವ್ರು ಇರೋದಿಲ್ಲ ಅದು.
ಹಾಂ. ಹ್ಞೂ
ನಮ್ಮಲ್ಲಿ ಇಲ್ಲೊಬ್ರಿಗೆ ಆಗಿತ್ತು.
ಹ್ಞೂ
ಏನಾಗಿತ್ತಪ್ಪ ಅಂದ್ರೆ ಅವ್ನು ಪಂಜ ಹಿಡ್ದಾನೆ ಹಿಂಗೆ ಕೈಯಾಗ ಪಂಜ ಹಿಡ್ದಾನ, ದೇವ್ರು ಬಂದತ್ತೆ ಅಂತೇಳಿ ಮಂದಿ ಎಲ್ಲರೂ ಹಿಂಗೆ ನೀರು ಹಾಕೋದು ಹೂವು ಹಾಕೋದು ನಡೆದತ್ತ.
ಹ್ಞೂ ಹ್ಞೂ
ಹಿಂಗೆ ಮಾಡ್ಕೊಂತಿದ್ದ ಟೈಮ್ನಾಗ ಓಡಾಡಕತ್ತಿದ.
ಹ್ಞೂ
ಮುಂದೆ ಏನೈತಿ, ಅವು ಕೀಪ್ಯಾಡ್ ಫೋನ್ ಇರ್ತಾವಲ್ಲ, ಅವು ಕುಣ್ದಾಡ ಮುಂದೆ ಒಂದು ಬಿತ್ತು ಕಿಸೆದಾಗಿದ್ದ ಹೊರಕ.
ಹ್ಞೂ ಹ್ಞೂ
ಅವ ಏನು ಮಾಡ್ಯಾನ, ಕೈಯಾಗ ಹಿಂಗೆ ಹಿಡ್ಕೊಳಣ ಬುಡಕ್ಕ ಮಂದಿ ಕಾಲಾಗ ಫೋನ್ ಹುಡ್ಕ್ಯಾಡಕತ್ತಾನ. ದೇವ್ರೆಲ್ಲಾರ ಫೋನ್ ಹುಡುಕ್ತಾವ
ಅಂದರೆ ಅಲ್ಲಿ ಫೋನ್ ಇಟ್ಕೊಂಡಿದ್ದು ಅದು ಅಂದರೆ ಅದು ಮನುಷ್ಯನೇ ಆಯ್ತು ಆಯ್ತಲ್ಲ ಆಸೆ ಅಷ್ಟೇ ಮತ್ತೆ.
ಅಲ್ಲ, ಅಲ್ಲಿ ಹುಡ್ಕ್ಯಾಡಕತ್ತಾನ ಮುಗೀತದು. ಈ ಟೈಪು ಕೆಲವೊಂದರ ನಾಟಕ ಮಾಡೋರು ಇರ್ತಾರೆ.
ಹ್ಞೂ ಹ್ಞೂ
ಎಲ್ಲೇ ಒಬ್ಬರಿಗೆ ಅದ್ರ ಒಂದು ಶಕ್ತಿ ಇರ್ತಲ್ಲ, ಅದು ಬಂದಿರುತ್ತೆ, ಅದು ಸಹಿತ ಭೂತನ ಇರುತ್ತೆ.
ಹ್ಞೂ ಹ್ಞೂ
ಮೊದ್ಲಿನ ಭೂತ ಹೊತ್ತು ಇದು ಸತ್ತದ ಭೂತಾಗಿ ಅಲ್ಲಿ ನಿಂತು, ಇನ್ನು ಮುಂದೆ ಇವ ಭೂತ ಆಗಿ ಏನಿರ್ತಾನ ಇರ್ತಾನಲ್ಲ, ಇನ್ನು ಅವ ಸಾಯ್ತಾನ ಭೂತನ ಇರ್ತಾನವ.
ಹ್ಞೂ ಹ್ಞೂ ಹ್ಞೂ
ಇವ ಸತ್ತ ತಕ್ಷಣ ಅದು ಮುಕ್ತಿ ಆಗತ್ತೆ, ಇದು ಭೂತ ಆಗಿ ಅಲ್ಲಿ ನಿಲ್ಲತ್ತೆ.
ಹ್ಞೂ
ಹಿಂಗಾಗಿರುತ್ತೆ, ಇದು ಚೈನ್ ಇರ್ತದೆ.
ಸೊ ಇದರಲ್ಲಿ ನಮಗೆ ತುಂಬ ಹೈಯೆಸ್ಟಾಗಿ ಕಾಣಿಸೋದು ಬ್ರಹ್ಮರಾಕ್ಷಸಿ, ಬೇತಾಳ, ಕುಟ್ಟಿ ಚೇತಾನ.
ಅದು ಲಾಸ್ಟ್, ಅವೆಲ್ಲ ತಳಗ್ರಿ.
ಸೊ ಇಂಥವೆಲ್ಲ ತುಂಬ ನಮಗೆ ಈ ಒಂದು ಪ್ರಪಂಚದಲ್ಲಿ ಇವು ತುಂಬ ದೊಡ್ಡ ಶಕ್ತಿಗಳು ಅನ್ನೋ ಥರ ಕಾಣಿಸ್ತವೆ. ಸೊ ಇವುಗಳ ಬಗ್ಗೆ ತಿಳಿಸಿ ಗುರುಗಳೇ.
ಅದನ್ನು ನಾ ಹಿಂದೆ ಹೇಳಿ ಮುಗಿಸೇನ್ರಿ, ಏನು ಮುಗಿದು ಹೋಗ್ಬಿಟ್ಟವ ಮಾತಾಡಿ.
ಮಾಡಿದಿರಲ್ಲ, ಸರಿ. ಹಾಂ, ಇದು ಓಕೆ, ನೆಕ್ಸ್ಟ್ ತೊಗೊಳೋಣ.
ಇನ್ನೊಂದು ಏನದು ಕುಟ್ಟಿ ಚಾತನ, ಇವು ಹನ್ನೆರಡು ವರ್ಷದ ಒಳಗಿನ ಮಕ್ಕಳು ಸತ್ತಿರ್ತಾವಲ್ಲ, ಆವಾಗ ಕುಟ್ಟಿ ಚಾತನ ಹಾಕವು.
ಹಾಂ, ಸಣ್ಣ ಮಕ್ಕಳು.
ಹ್ಞೂ ಅದನ್ನು ಬಹುಶಃ ನಾ ಹಿಂದಿಂದ್ರ ಹೇಳಿರಕ್ಕಿಲ್ಲ,
ಹಾಂ ಹಾಂ, ಇದರಲ್ಲಿ ಹೇಳಿಲ್ಲ, ಕುಟಿ ಚೇತನ ಹೇಳೇ ಇಲ್ಲ ನೀವು, ಅದನ್ನು ತೊಗೊಂಬಿಡೋಣ ಅಷ್ಟೇ ಅಂತೀರಾ?
ಆ ಈಗ ಹೇಳಿದ್ನಲ್ಲ, ಇಷ್ಟ ಅದು ಅಷ್ಟ ಅದು.
ಸಣ್ಣ ಮಕ್ಕಳಾಗಿರ್ತವೆ.
ಹಾಂ, ಅದರ್ಲಿಂದ ಕೆಲಸ ಮಾಡಿಸ್ತಿರ್ತಾರೆ.
ಹ್ಞೂ ಹ್ಞೂ
ಮತ್ತು ಇನ್ನೇನಪ್ಪ ಅಂದ್ರೆ ಅದು ಅದ್ರದ್ದೊಂದು ವಸ್ತು ಇರ್ತಂತ, ಅದು ಪ್ರತಿ ಅಮಾವಾಸ್ಯೆಗೊಮ್ಮೆ ಅದನ್ನು ತೆಗೆದು ಅದು ಹೊರಗಿಟ್ಟು ಸ್ನಾನ ಮಾಡುತ್ತೆ ತಿಂಗಳಿಗೊಮ್ಮೆ.
ಹ್ಞೂ ಹಾಂ
ಆವಾಗ ಅದನ್ನು ಕೆಲವು ಮಾಂತ್ರಿಕರು ಅದನ್ನು ತೊಗೊಂಡು ತಮ್ಮ ಹತ್ರ ಇಟ್ಕೊತಾರೆ.
ಹ್ಞೂ
ಅದು ಅವ್ರ ಅವ್ರ ಹತ್ರ ಇತ್ತಪ್ಪ ಅಂದ್ರೆ ಅದು ಎಲ್ಲಿ ಹೋಗಲ್ಲ, ಇವ್ರು ಸುತ್ತ ಅರ್ಧನೇ ಇರುತ್ತೆ.
ಸೊ ಇವ್ರು ಹೇಳಿದ ಕೆಲಸ ಮಾಡುತ್ತೆ.
ಇವ್ರು ಹೇಳಿದ ಕೆಲಸ ಮಾಡಬೇಕು, ಯಾಕಂದ್ರೆ ಅದಕ್ಕೆ ಮೂಲ ಸಂಬಂಧಪಟ್ಟದ ಒಂದು ವಸ್ತುನ ಇವ್ರು ಹಿಡ್ಕೊಂಡ್ಬಿಟ್ಟಿರ್ತಾರೆ.
ಹಾಂ,
ಅದು ಆ ಟೈಮ್ನಾಗ ತೆಗಿತೈತೆ ಅಂತ ಅದು ಹೊರಗೆ.
ಸ್ನಾನಕ್ಕೆ. ಹಾಂ.
ಹಾಂ, ತೆಗೆದು ಅದನ್ನು ಇಟ್ಟು ಸ್ನಾನ ಮಾಡಿ ಬರುತ್ತೆ ತಿಂಗಳಿಗೊಮ್ಮೆ.
ಹ್ಞೂ ಹ್ಞೂ
ಆ ಟೈಮ್ನಾಗ ಅದನ್ನು ನೋಡಿ ಹಿಡ್ಕೊಂಡ್ಬಿಡ್ತಾರೆ ಅವರು ಮಂತ್ರಶಕ್ತಿಯಿಂದ.
ಹ್ಞೂ ಹ್ಞೂ
ಆಮ್ಯಾಗ ಅವ್ರ ಕಡೆ ಕೆಲಸ ತೊಗೊಳಕತ್ತಾರ ಕೆಲಸ ತೊಗೊಳಕತ್ತಾರ.
ಹ್ಞೂ
ಅದು ಮುಂದೆ ಹಿಂಗೆ ಕೆಲಸ ತೊಗೊಂತಿರ್ಬೇಕಾದ್ರೆ ಇವ್ರ ಕೆಲಸನ ಮಾಡಿನೂ ಕೊಡ್ತಿರುತ್ತೆ.
ಹ್ಞೂ
ಅದು ಕೆಲವೊಬ್ರ ಕಣ್ಣಿಗೆ ಕಾಣ್ತೈತಿ,
ಹಾಂ.
ಕೆಲವೊಬ್ರ ಕಣ್ಣಿಗೆ ಕಾಣುತ್ತೆ.
ಹ್ಞೂ ಹ್ಞೂ ನಮ್ಮ ಒಂದು ಭೂಮಿಯಲ್ಲಿ ತುಂಬಾ ಧರ್ಮಗಳಿದ್ದಾವೆ. ನಮಗೆ ನಮ್ಮ ಧರ್ಮ ದೊಡ್ಡದು, ಬೇರೆಯವ್ರಿಗೆ ಅವ್ರ ಧರ್ಮ ದೊಡ್ಡದು. ಇದನ್ನು ಈ ಧರ್ಮದ ಧರ್ಮನೇ ಯುದ್ಧಗಳು, ಧರ್ಮ ಯುದ್ಧಗಳು ತುಂಬ ಜನ ಸಾವುಗಳೇ ಆಗ್ತಾಯಿದೆ, ಕ್ರೈಮ್ಗಳು ತುಂಬಾ. ಇದ್ರ ಬಗ್ಗೆ ಕೆಲವೊಂದು ಹೋರಾಟಗಳನ್ನೋದಕ್ಕಿಂತ ಹೊಡೆದಾಟ, ಸೊ ಹಾನಿಗಳಾಗ್ತಾ ಇರೋದನ್ನು ನಾವು ಕಣ್ಣಾಗಿ ನೋಡ್ತಾ ಇದ್ದೀವಿ. ಎಲ್ಲವೂ ಧರ್ಮ ಒಂದೇ, ಒಂದೇ ದೇವ ಅನ್ನೋದು ಒಂದಷ್ಟು ನಮ್ಮ ವಿಚಾರದಲ್ಲಿ ಹೇಳ್ತೀವಿ. ಜಗತ್ತಿಗೆ, ಇಡೀ ಜಗತ್ತಿಗೆ ಎಲ್ಲ ಧರ್ಮಗಳು ಕೂಡ ಒಂದೇ ಅನ್ನೋ ಥರ ನಮ್ಮ ಸನಾತನ ಧರ್ಮದಲ್ಲಿ ತಿಳಿಸ್ತಾ ಇರೋದನ್ನು ಕೆಲವೊಂದು ವಿಚಾರಗಳಲ್ಲಿ ಇದೆ. ನೀವು ನಿಮ್ಮ ಪ್ರಕಾರ ಇಷ್ಟೆಲ್ಲ ಧರ್ಮಗಳಿದ್ದಾವೆ, ಇಷ್ಟೆಲ್ಲ ಒಂದಷ್ಟು ವಿಚಾರಗಳಿದ್ದಾಗ ಯಾವುದು ಇದರಲ್ಲಿ ಶ್ರೇಷ್ಠವಾದ್ದು ಮತ್ತು ಎಲ್ಲವೂ ಕೂಡ ಒಂದೇನಾ, ಇಲ್ಲ ಅದು ಬೇರೆ ಇದು ಬೇರೆನಾ? ಇದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿ, ಒಂದು ಕೂಲಂಕುಷವಾಗಿ ಯಾವುದು ಸತ್ಯ ಇದರಲ್ಲಿ ತಿಳಿಸಿ ಗುರುಗಳು.
ಈ ಜಗತ್ತಿನೊಳಗೆ ಎಷ್ಟು ಧರ್ಮ ಅದಾವಲ್ರಿ, ಎಲ್ಲ ಧರ್ಮಗಳು ಹೇಳೋದನ್ನು ಒಂದನ್ನು ಹೇಳ್ತಾವೆ.
ಹ್ಞೂ ಹ್ಞೂ
ಈಗ ಹಿಂದೂ ಧರ್ಮ ಅಂತ ಹೇಳ್ಬೇಕಂದ್ರೆ
ಹ್ಞೂ
ಇದರೊಳಗೆ ಏನೈತೆ, ತ್ರಿಮೂರ್ತಿಗಳು ಬರ್ತಾರೆ, ಅದ್ರ ತಳಗೆ ದೇವತೆಗಳು ಬರ್ತಾರೆ.
ಹ್ಞೂ
ಮತ್ತು ಅದರ ಆಚೆ ಕಡೆ ದೇವಿ ಬರ್ತಾಳೆ, ಅದರ ಆಚೆ ಕಡೆ ಪರಬ್ರಹ್ಮ ಬರ್ತಾನೆ.
ಹ್ಞೂ
ಅದರ ಒಂದು ನಿರಾಕಾರ ಶಕ್ತಿ ಬರ್ತದೆ, ಪರಮಾತ್ಮ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇನ್ನು ಶಿವನ ಉಪಾಸನೆ ಮಾಡೋರಿಗೆ ಏನಂತ ಸದಾಶಿವ ಅಂತ ಹೇಳ್ತಾರೆ.
ಹಾಂ.
ವಿಷ್ಣು ಉಪಾಸನೆ ಮಾಡೋರು ವಿಷ್ಣುನ ದಾಟಿ ಇನ್ನೊಬ್ಬ ವಿಷ್ಣು ಮಹಾವಿಷ್ಣು ಅಂತ ಹೇಳ್ತಾರೆ.
ಹ್ಞೂ
ಒಬ್ಬೊಬ್ಬರು ಅಂತ ಹೇಳ್ತಾರೆ. ಅದು ನಿರಾಕಾರ, ಒಂದು ಬೆಳಕದು, ಅದಕ್ಕೆ ಯಾವ ಆಕಾರನೂ ಇಲ್ಲ.
ಹ್ಞೂ ಹ್ಞೂ
ಅದ ಆತ್ಮ, ಅದ ಪರಮಾತ್ಮ.
ಹ್ಞೂ
ಅದ ಪರಮಾತ್ಮನ ಆತ್ಮರೂಪದಿಂದ ಈ ಜಗತ್ತಿನೊಳಗೆ ಎಲ್ಲ ಕಡೆನೂ ಎಲ್ಲ ಜೀವಿಗಳು ಅದಾನ.
ಹ್ಞೂ
ಪರಮಾತ್ಮಗೆ ಏನಪ್ಪ ಅಂದ್ರೆ ಒಂದ್ಸಲ ಬಹುರೂಪಿ ಆಗ್ಬೇಕಂತ ಇಚ್ಛೆ ಬಂತು.
ಹ್ಞೂ
ಆ ಒಬ್ಬನ ಇದ್ದ ಏನೂ ಇಲ್ಲ ಟೈಮ್ನಾಗ, ಏನೂ ಇಲ್ಲ ಟೈಮ್ನಾಗ ಒಬ್ಬನ ಇದ್ದ ಇದು ಇದು ಇಲ್ಲ ಅದು ಇಲ್ಲ, ಯಾವ ಲೋಕನೂ ಇಲ್ಲ, ಯಾವ ಮನುಷ್ಯರು ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಒಬ್ಬನ ಅದ ಒಂದ ಇದ್ದಾಗ ಬಹುರೂಪಿ ಆಗ್ಬೇಕಂತ ವಿಚಾರ ಬಂದಾಗ ಈ ಭೂಮಿ ಸೃಷ್ಟಿ ಆಯ್ತು, ಈ ಲೋಕಗಳು ಸೃಷ್ಟಿ ಆದವು.
ಹ್ಞೂ
ಆವಾಗ ಏನಪ್ಪ ಅಂದ್ರೆ ಆವಾಗ ಮನುಷ್ಯನ ಸೃಷ್ಟಿ, ಪ್ರಾಣಿ ಪಕ್ಷಿ ಕ್ರಿಮಿಕೀಟಾದಿಗಳು ಇವೆಲ್ಲ ಹುಟ್ಟಿದ್ವು.
ಹ್ಞೂ
ಇದ ಬಹುರೂಪಿ ಅವನಾಗಿದ್ದು.
ಓಕೆ, ಬಹುರೂಪಿ ಹ್ಞೂ
ಬಹುರೂಪಿ ಏಕರೂಪಿದದ್ದು ಬಹುರೂಪಿ ಆತ.
ಹಾಂ.
ಅದು ಬಹುರೂಪಿ ಆದ ನಂತರ ಇದು ಎಲ್ಲ ನಡೆದತ್ ನೋಡಿ ಇಷ್ಟು.
ಸೊ ಅವನೇ ಮನುಷ್ಯ, ಅವನೇ ಪ್ರಾಣಿ, ಅವನೇ ಮರ, ಅವನೇ ಹುಳ, ಎಲ್ಲವೂ ಅವನೇ, ಹಾಂ
ಎಲ್ಲ ಅವನ, ಎಲ್ಲ ಅವನ. ಲಾಸ್ಟಿಗೆ ಎಲ್ಲ ಹೋಗಿ ಒಂದಿನ ಅವನ್ನ ಕೊಡ್ತಾವೆ.
ಹಾಂ.
ಆದ್ರೆ ಅದು ಹಂಗೆ ಎಂದೂ ಆಗೋದಿಲ್ಲ.
ಹ್ಞೂ
ಯಾಕಂದ್ರೆ ಅವ ಉದ್ದ ಇಚ್ಛೆ ಪಟ್ಟ ಇದನ್ನು ಮಾಡ್ಯಾನ.
ಹ್ಞೂ
ಯಾವ ಸಾಕು ಅನ್ನಿಸ್ತೈತಿ ಈ ಸೃಷ್ಟಿ ನಾಟಕದ ನಾಟಕದೊಳಗೆ ಪಾತ್ರ ಮಾಡಕ್ಕೆ ಯಾರಿಗೆ ಸಾಕು ಅನ್ನಿಸ್ತೈತಿ ಅವ್ರು ಮುಕ್ತಿ ತೊಗೊಂಡು ಹೋಗ್ಕಾರ.
ಹ್ಞೂ
ಇನ್ನೂ ಬೇಕಂತ ಅನಿಸ್ತಾರೆ, ಇದ್ರಾಗ ಹುಡುಕ್ಯಾಡ್ತಿರ್ತಾರೆ. ಈಗ ಹೊರಗಡೆ ಹುಡುಕ್ಯಾಡಕತ್ತಾರ ನೋಡ್ರಿ ಅಲ್ಲಿ, ಹಂಗತ್ತೆ ಹುಡುಕ್ಯಾಡ್ತಿರ್ತಾರೆ.
ಹೌದು. ಹ್ಞೂ ಹ್ಞೂ
ಹಂಗೆ ಇದು ಎಲ್ಲ ಧರ್ಮದವರು ಹೇಳುವಂಥದ್ದು ಒಂದ, ಅವ್ರಿಗೆ ತಿಳುವಳಿಕೆ ಸರಿಯಾಗಿಲ್ಲದೆ ಇರೋ ಕಾರಣಕ್ಕೆ ಬಡ್ದಾಡ್ಕೊಂತ ಹೊಂಟಾರ.
ಹ್ಞೂ ಹ್ಞೂ
ಈಗ ಮೂಲ ಹೇಳ್ಬೇಕಂದ್ರೆ ಜಗತ್ತಿನೊಳಗೆ ನಮ್ಮದಂತೂ ಹಿಂಗೈತೆ.
ಹೌದು.
ಒಂದೊಂದು ಹೇಳ್ತೀನಿ ನಿಮಗೆ.
ಹ್ಞೂ
ಇದ್ರಾಗ ದಾರಿ ಬೇರೆ ಬೇರೆ ಬರ್ತಾವೆ.
ಹ್ಞೂ
ಒಂದು ಶಿವನ ದಾರಿ, ಒಂದು ಶಕ್ತಿ ದಾರಿ.
ಹ್ಞೂ
ಶಿವನ ಮಾರ್ಗ ಅಂತಂದ್ರೆ ಶಿವಗ ಯೋಗ ವಿದ್ಯೆ ಗೊತ್ತೈತಿ.
ಹ್ಞೂ
ಶಿವನಿಗೆ ಗೊತ್ತಿರುವಂಥ ಯೋಗ ವಿದ್ಯೆ ಉಳಿದ ಯಾವ ದೇವತೆಗಳಿಗೆ ಗೊತ್ತಿಲ್ಲ.
ಹ್ಞೂ
ಗೊತ್ತಿದ್ರು ಅದಕ್ಕೆ ಕೆಳಮಟ್ಟದ ಯೋಗ ಗೊತ್ತದಾವು.
ಹ್ಞೂ
ಮೃತ್ಯು ಅನ್ನುವಂಥದ್ದು ಗೆದ್ದಾವ ಶಿವ ಒಬ್ಬನ, ಅದಕ್ಕೆ ಆ ಮೃತ್ಯುಂಜಯ ಅಂತ ಹೆಸರೈತೆ.
ಹ್ಞೂ ಹ್ಞೂ
ಆ ಮೃತ್ಯು ಅನ್ನೋದು ಯಾವ ದೇವತೆಗಳು ಇಲ್ಲಿ ತನಕ ಗೆದ್ದಿಲ್ಲ, ಒಬ್ಬನ ಗೆದ್ದಾನ.
ಹ್ಞೂ
ಹಂಗೆ ದೇವತೆಗಳು ವಾಸ ಮಾಡುವಂಥ ವೃಕ್ಷಗಳು ಏನದಾವಲ್ಲ, ಈಗ ವಿಷ್ಣುಂದು ಒಂದೈತಿ, ಮತ್ತು ಕಾಳಿದು ಒಂದು ಬೇರೆ ಐತಿ, ಹಿಂಗೈತೆ ಒಂದೊಂದು ಬೇರೆ ಬೇರೆ ಹತ್ತಿ ಗಿಡ ಒಂದು ಬೇರೆ ದೇವ್ರದ್ದು ಐತಿ, ಹಿಂಗದಾವಲ್ಲ ಅವೆಲ್ಲವಕ್ಕೂ ಮೃತ್ಯು ಐತಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಶಿವಂದು ಏನಪ್ಪ ಅಂದ್ರೆ ಆಲದ ಗಿಡದ ತಳಗಿರ್ತಾನೆ ಶಿವ, ಆಲ, ಅದಕ್ಕೆ ಮೃತ್ಯು ಇಲ್ಲ.
ಆಲದ ಗಿಡ, ಆಲದ ಮರ, ಹಾಂ ಓಕೆ.
ಅದು ಇನ್ನೇನು ಒಂದು ಒಡೆ ವಾಣಿ ಹೊಂಟ್ರೆ ಇನ್ನು ನಾಲ್ಕು ಬಿಟ್ಟಿರುತ್ತೆ,
ಬೇರುಗಳಲ್ಲಿ ಅದು ಬರ್ತಾ ಇರುತ್ತೆ,
ಮತ್ತೆ ಬರ್ತಾ ಇರುತ್ತೆ. ಅವು ಊರ ಮತ್ತೆ ನಾಲ್ಕು ಮತ ಹುಟ್ಟತ್ತದ, ಅದಕ್ಕೆ ಮೃತ್ಯುನೇ ಇಲ್ಲ.
ಹೌದು ಹೌದು.
ಅದರ ತಳಗ ದಕ್ಷಿಣಾಮೂರ್ತಿ ಶಿವ ಇರ್ತಾನೆ.
ಹ್ಞೂ ಹ್ಞೂ
ಮೃತ್ಯು ಅನ್ನುವಂಥದ್ದು ಗೆದ್ದದ್ದ ಒಬ್ಬನ, ಉಳ್ದವ್ರಿಗೆಲ್ಲ ಮೃತ್ಯು ಐತಿ.
ಹಾಂ.
ಆ ಬ್ರಹ್ಮದೇವ್ರಿಗೆ ಮೃತ್ಯು ಐತಿ, ಆ ಇಂದ್ರಗ ಎಷ್ಟು ದೇವತೆಗಳು ಎಲ್ಲರಿಗೆ ಐತಿ, ಆ ನಾರಾಯಣಗೂ ಸಹಿತ ಮೃತ್ಯು ಐತಿ.
ಹ್ಞೂ ಹ್ಞೂ
ಅದು ಐತಿ ಪುರಾಣದಾಗ.
ಹ್ಞೂ ಹ್ಞೂ
ಒಂದು ನೂರು ಮಂದಿ ಬ್ರಹ್ಮದೇವರು ಸತ್ತಾಗ ಒಬ್ಬ ವಿಷ್ಣು ಬದಲಿ ಅಕ್ಕನ.
ಹ್ಞೂ ಒಂದು ನೂರು ಮಂದಿ
ಬ್ರಹ್ಮದೇವರು ಸತ್ಯಂದ ಒಬ್ಬ ವಿಷ್ಣು ಬದಲಿ ಅಕ್ಕನ.
ಓಕೆ
ಅಂತ ಒಂದು ನೂರು ಮಂದಿ ವಿಷ್ಣುಗಳ ಸತ್ಯಂದ ಒಬ್ಬ ರುದ್ರ ಬದಲಿ ಅಕ್ಕನ.
ಓಕೆ.
ಹಿಂಗಾದ ಶಿವಪುರಾಣದಾಗ ಬರ್ತದೆ ಕತೆ.
ಅಂದರೆ ಶಿವನೇ ಇಲ್ಲಿ ಮುಖ್ಯ, ಅಂದರೆ ಶಕ್ತಿಯಲ್ಲಿ.
ಹಾಂ ಹ್ಞೂ ಏನು ಶಕ್ತಿದು ಹೇಳ್ತೀನಿ.
ಹಾಂ ಹಾಂ
ಶಕ್ತಿದು ಏನಪ್ಪ ಅಂದ್ರೆ ಆಕೆಗೆ ಯೋಗ ವಿದ್ಯೆ ಗೊತ್ತಿಲ್ಲ, ಗೊತ್ತಿದ್ರನ್ನ ಅದು ರಾಜಯೋಗದಾಗ ಬರ್ತಾವು ಅಂತ ಗೊತ್ತದವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಆಯುಷ್ ಹೆಚ್ಚು ಮಾಡ್ಕೋಬೇಕಲ್ಲ ಆಕೆ.
ಹ್ಞೂ
ಅದಕ್ಕೆ ಏನು ಮಾಡ್ತಾಳೆ ಅಂದ್ರೆ ಇಲ್ಲೇನು ಪ್ರಾಣಿ ಬಲಿ ಕೊಡ್ತಾರಲ್ಲ, ಇದನ್ನು ಪ್ರಾಣಿ ಬಲಿ ತೊಗೊಂಡು ಅದರ ಆಯುಷನ್ನು ತೊಗೊಂಡು ತನ್ನ ಆಯುಷ್ ವೃದ್ಧಿ ಮಾಡ್ಕೊತಾಳೆ.
ಹ್ಞೂ ಹ್ಞೂ
ಇದು ಭಾಳ ಮಂದಿಗೆ ಗೊತ್ತಿಲ್ಲ ಇದು ನಾ ಹೇಳೋದು. ಪ್ರಾಣಿ ಬಲಿ ಯಾಕೆ ಕೊಡ್ತಾರ ಅಂತ ಅನ್ನುವಂಥದ್ದು ಕೆಲವು ಮಂದಿ ಕೇಳ್ತಾರೆ.
ಸೊ ಇದು ಇಂಪಾರ್ಟೆಂಟ್ ಇತ್ತು, ಯಾಕಂದರೆ ಸಾಕಷ್ಟು ಪೂಜೆ ಪುನಸ್ಕಾರಗಳು ನಡಿಬೇಕಾದ್ರೆ ಬಲಿ ಕೊಡ್ತಾರೆ.
ಹಾಂ,
ಈ ಬಲಿ ಕೊಡೋದು ತಪ್ಪು ಅನ್ನೋದು ಸಮಾಜದಲ್ಲಿ ಅದನ್ನು ಮಾತಾಡೋರು ತುಂಬ ಇದ್ದಾರೆ.
ಯಾಕಿಲ್ಲ ಅಲ್ಲಿ ಮುಸಲ್ಮಾನರನ್ನ ಕೊಡ್ತಾರಲ್ಲ, ಅಲ್ಲಿ ಹೋಗಿ ತಪ್ಪು ಅಂತ ಹೇಳ್ಬೇಕು, ಇಲ್ಲಿ ಅಷ್ಟ ಐತೇನ ಅದು?
ಅದು ಹಲಾಲ್ ಕಟ್ ಅಂತ ಅವರು, ಅಂದರೆ ಹಲಾಲ್ ಕಟ್ ಅನ್ನೋದು ಏನೋ ಮಾಡ್ತಾರೆ, ಅದ್ರದ್ದು ಬಗ್ಗೆ ನನಗೆ ಗೊತ್ತಿಲ್ಲ.
ಅದು ಯಾವುದೋ ಒಂದು ಕಟ್ಟು ಅಂತಿರಲ್ರಿ, ಒಟ್ಟಿನೊಳಗೆ ಅಲ್ಲಿ ಸಾಯ್ತೈತಿಲ್ಲ ಅದು.
<laughs> ಇದು ಸಾಯುತ್ತೆ, ಪ್ರಾಣಿ ಸಾಯುತ್ತೆ.
ಒಮ್ಮೆ ಮತ್ತು ಇಲ್ಲಿ ಆಟ ಅದನ್ನು ಏನಪ್ಪ ಅಂದ್ರೆ ಇದನ್ನು ಮಾಡಬಾರ್ದು ಅಂತೇಳಿ ಬೇರೆ ಕಡೆ ಮಾಡಬೇಕು ಅಂತಂದು ಅಲ್ಲಿನೂ ಮಾ ಇಲ್ಲಿ ಎಲ್ಲ ಕಡೆ ಒಂದೇ ಕಡೆ ನೇಮ್ ಇರ್ಬೇಕಲ್ಲ.
ಹಾಂ
ಈಗ ಪ್ರಾಣಿ ಬಲಿ ಕೊಡುವಂಥ ಕೆಲವೊಂದು ಧರ್ಮಗಳದಾವು.
ಹ್ಞೂ
ಯಹೂದಿ ಧರ್ಮದವ್ರು ಕೊಡ್ತಾರೆ, ಕ್ರಿಶ್ಚಿಯನ್ರು ಕೊಡಂಗಿಲ್ಲ.
ಹ್ಞೂ ಹ್ಞೂ
ಕ್ರಿಶ್ಚಿಯನ್ರು ತಿಂತಾರೆ ಕೊಂದು, ಬಲಿ ಕೊಡಂಗಿಲ್ಲ ಅವರು, ಬ ಕೊಂದು ತಿಂತಾರೆ.
ಹಾಂ ಬಲಿ ಕೊಡೋದಿಲ್ಲ, ಕೊಂದು ತಿಂತಾರೆ. ಹಾಂ
ಇನ್ನು ಬೌದ್ಧ ಧರ್ಮದೊಳಗೂ ಕೊಂದು ತಿಂತಾರೆ, ಬಲಿ ಕೊಡೋದಿಲ್ಲ.
ಹಾಂ ಓಕೆ.
ಇಲ್ಲಿ ಮುಸಲ್ಮಾನರು ಏನೈತಿ ಅವ್ರು ಏನೈತಿ ಕೊಂದು ತಿಂತಾರೆ.
ಹ್ಞೂ ಅದು ದೇವ್ರಿಗೆ ನಾವು ಕಟ್ ಮಾಡಿದ್ದೀವಿ ಅಂತ ಹೇಳಿನೇ ಅದು ಇದು ಮಾಡ್ಕೊತಾರೆ.
ಅದು ಹಲಾಲ್ ಕಟ್ಟ ಇರಲಿ ಇನ್ಯಾವುದೋ ಕಟ್ಟ ಇರಲಿ. ಮತ್ತು ಇವರು ದೇವ್ರಿಗೆ ಅಂತೇಳಿ ಕಟ್ ಮಾಡಿರ್ತಾರಲ್ಲ ಈಚೆ ಕಡೆ.
ಹಾಂ, ಇವರು ಜಕ್ಕ ಕಟ್ ಅಂತ ಕರೀತಾರೆ ಇದರಲ್ಲಿ, ನಮ್ಮ ಹಿಂದೂ ಇದರಲ್ಲಿ.
ಹಾಂ, ಒಟ್ಟಿನೊಳಗಂತೂ ಸಾಯ್ತೈತೆ ಅದ, ಪ್ರಾಣಿ ಅಂತೂ ಸಾಯುತ್ತೆ.
ಸೊ ದೇವ್ರ ಹೆಸರಲ್ಲಿ ಕಟ್ ಮಾಡ್ತಾರೆ. ಸೊ ಹೌದು.
ಅಂದ್ಮ್ಯಾಗ ಇಲ್ಲಿ ಅಷ್ಟೇ ಏನಪ್ಪ ಅಂದ್ರೆ ಇದನ್ನು ಕೊಡಬಾರ್ದು ಅಂತೇಳಿ ಅಲ್ಲಿ ಕುಲ್ಲ ಬಿಟ್ರಪ್ಪ ಅಂದ್ರೆ ತಪ್ಪಾಗತ್ತೆ. ಬಂದ್ ಮಾಡ್ಯಾರ ಎಲ್ಲ ಬಂದ್ ಮಾಡ್ಬೇಕು, ಬಿಟ್ರೆ ಎಲ್ಲ ಕುಲ್ಲ ಬಿಡ್ಬೇಕು ಹೊಸು.
ಹ್ಞೂ ಹಾಂ <laughs> ಹೌದು.
ಹಿಂಗೈತೆ ಅದು.
ಹ್ಞೂ
ಈಗ ಅಲ್ಲಿ ಏನೈತಿ ಪ್ರಾಣಿ ಬಲಿ ಕೊಡ್ತಾರಲ್ಲ, ಅದು ದೇವಿದು ಏನೈತಿ, ಆ ಪ್ರಾಣಿ ಬಲಿ ಕೊಟ್ಟಾಗ ಆ ಪ್ರಾಣಿ ಏನು ಸತ್ತಿರುತ್ತಲ್ಲ, ಅದರ ಆಯುಷ್ಯ ತೊಗೊಂಡು ತನ್ನ ಆಯುಷ್ ವೃದ್ಧಿ ಮಾಡ್ಕೊತಾಳೆ ಆಕೆ.
ಹ್ಞೂ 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 ಅದ್ರದ್ದು ಆಯಸ್ಸು ಎತ್ಕೊತಾರೆ.
ತೊಗೊಂಡು ತನ್ನ ಆಯುಷ್ ವೃದ್ಧಿ ಮಾಡ್ಕೊತಾಳೆ. ಭಾಳ ಮಂದಿಗೆ ಗೊತ್ತಿಲ್ಲ ಅದು.
ಓಹೋ, ಇದು ಗೊತ್ತೇ ಇಲ್ಲ.
ಮತ್ತು ಇದನ್ನು ನಾ ಹೇಳಿದ್ಮೇಲೆ ಕೆಲವು ಮಂದಿ ಹಾಫ್ ನಾಲೆಜ್ ಇದ್ದಾರೆ, ಹೆಂಗೆ ಹೆಂಗೋ ಕಾಮೆಂಟ್ ಮಾಡ್ತಾರೆ. ನಾ ಹೇಳೋದು ಕೆಲವಕ್ಕೆ ಆಧಾರ ಅದಾವು.
ಹೌದು. ಹಾಂ
ಇಲ್ಲಿ ಅದರದ್ದೇನು ರಕ್ತ ಮಾಂಸ ಇರುತ್ತಲ್ಲ, ಅದರಿಂದ ರಕ್ತ ಮಾಂಸ ಏನಪ್ಪ ಅಂದ್ರೆ ಸೂಕ್ಷ್ಮ ರೀತಿಯಿಂದ ತೊಗೊತಾಳೆ ಆಕೆ.
ಹ್ಞೂ
ಅದರಿಂದ ತನ್ನ ಸೌಂದರ್ಯ ವೃದ್ಧಿ ಮಾಡ್ಕೊತಾಳೆ.
ಓಕೆ.
ಶಿವನ ಹತ್ರ ಯೋಗ ವಿದ್ಯೆ ಐತೆ, ಅದರಿಂದ ದೀರ್ಘವಾಗಿ ಬದುಕ್ತಾನೆ.
ಹಾಂ
ಆಕೆ ಹತ್ರ ಅದು ಇಲ್ಲಲ್ಲ, ಆ ಕಾರಣಕ್ಕೆ ಅದನ್ನು ದೀರ್ಘವಾಗಿ ಮತ್ತೆ ಹೋಗ್ಬೇಕಲ್ಲ, ಬದುಕಬೇಕಂದ್ರೆ ಇಲ್ಲಿ ಐತಲ್ಲ, ಇದನ್ನು ರಕ್ತ ಮಾಂಸ ಸೂಕ್ಷ್ಮ ರೀತಿಯಿಂದ ತೊಗೊಳೋದು, ಅದರ ಆಯುಷ್ಯ ತೊಗೊಂಡು ಬದುಕ್ತಿರ್ತಾಳೆ ಆಕೆ.
ಹಾಂ ಶಿವನ ಜೊತೆ ಬದುಕಬೇಕಂದ್ರೆ ಇಲ್ಲಿ ತೊಗೊಬೇಕು. ಹಾಂ ಓ,
ಅದಕ್ಕೆ ಅದು ಹೆಚ್ಚಾಗಿ ಹೆಣ್ಣು ದೇವ್ರಿಗೆ ಬಲಿ ಕೊಡ್ತಾರೆ,
ಎಣ್ಣೆ ದೇವ್ರಿಗೇನೆ ತುಂಬ ಬಲಿ.
ಬಲಿ ಕೊಡ್ತಾರೆ.
ಹ್ಞೂ
ಈಗ ಗಂಡು ದೇವರಿಗೆಲ್ಲ ಬಲಿ ಕೊಡೋದು ನೋಡ್ರಿ ಅಣ್ಣ,
ಇಲ್ಲ, ಮುನೇಶ್ವರಗೆ ಒಂದು ಕೊಡ್ತಾರೆ.
ಅವೆಲ್ಲ ಭೂತಗಣದಾಗ ಬರ್ತಾವೆ.
ಹಾಂ, ಅಂದರೆ ದೈವಗಳಲ್ಲಿಲ್ಲ.
ಮುನೇಶ್ವರ ಇರ್ಬೋದು, ಮುನೇಶ್ವರ ಇರಲಿ, ಮತ್ತು ಇನ್ಯಾವ್ಯಾವ್ದು ಬರ್ತಾವಲ್ಲ, ಅವೆಲ್ಲ ಭೂತಗಣದಾಗ ಬರ್ತಾವೆ.
ಹಾಂ ಹೌದು, ಶಿವಗೆ ಕೊಡಲ್ಲ.
ಮತ್ತು ಭೂತಕ್ಕೆ ಶಿವನಿಗೆ ಕೊಡಂಗಿಲ್ಲ, ಭೂತಕ್ಕೆ ರಕ್ತ ಬೇಕು, ಅದಕ್ಕೆ ಅಲ್ಲಿ ಹೋಗೈತೆ ಅದು, ಅದ್ರ ಆಹಾರನ ಅದು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಪದ್ಧತಿ ಮೇಲೆ ಈ ಜಗತ್ತಿನೊಳಗೆ ಯಾವ ಧರ್ಮಗಳದಾವು?
ಹ್ಞೂ
ಪಾರ್ಸಿ ಧರ್ಮ ಐತಿ, ಆಮೇಲೆ ಕ್ರಿಶ್ಚಿಯನ್ ಧರ್ಮ, ಯಹೂದಿ ಧರ್ಮ, ಮುಸಲ್ಮಾನ್ ಧರ್ಮ, ಇಂಥವು ಇನ್ನೂ ಏನೇನೋ ಭಾಳ ಅದಾವು.
ಹ್ಞೂ ಹ್ಞೂ ಹ್ಞೂ
ಈ ಮುಖ್ಯ ಮುಖ್ಯವಾಗಿರೋ ಆಟ ಹೇಳ್ತೀನಿ ನಾನು.
ಹೌದು. ಹ್ಞೂ ಬರುತ್ತೆ ಅದು.
ಇಲ್ಲೀಗ ಯಹೂದಿ ಧರ್ಮದ ಯಹೂದಿ ಧರ್ಮದೊಳಗೆ ನಮ್ಮ ಭವಿಷ್ಯ ಪುರಾಣದಾಗ ಏನು ಬರ್ದಾರಂದ್ರೆ, ಮಹಾವಿಷ್ಣು ಅಲ್ಲಿರುವಂಥ ಆದಮ್ ಅನ್ನುವಂಥ ವ್ಯಕ್ತಿಗೆ, ಆದಮ್ ಆದಮ್ ಮತ್ತು ಹವಾ ಅಂತ ಹೇಳ್ತಾರೆ ನೋಡಿ ಅವರು.
ಹ್ಞೂ ಹ್ಞೂ ಅದಮ್ ಹೌದು.
ಅದನ್ನ ಇಲ್ಲಿ ಪುರಾಣದಾಗ ಆದಮ್ ಮತ್ತು ಹವ್ಯವತಿ ಅಂತ ಐತೆ ಅದು.
ಹೌದು. ಆಡಮ್ ಮತ್ತು ಅವೇನ್ ಅಂತ ನನಗೆ ಬರುತ್ತೆ ಅದು.
ಇವ್ರಿಗೇನಾಯ್ತು, ಅದು ಕ್ರಿಶ್ಚಿಯನ್ರ ಬೈಬಲ್ನಾಗ ಇಂಗ್ಲೀಷ್ನಾಗ ಬರ್ದಾರ, ಅದು ಅಚ್ಚ ಕನ್ನಡದೊಳಗೆ ಅದು ಆದಮ್ ಮತ್ತು ಹವ್ಯ ಹವಾ ಅಂತ ಬರ್ತಾ, ಇಲ್ಲ ಹವ್ಯವತಿ ಅಂತಾರೆ, ಹವಾ ಅಂತಾರೆ, ಆ ಮುಸಲ್ಮಾನ್ರು ಹವಾ ಅಂತಾರೆ.
ಹಾಂ ಹಾಂ ಹ್ಞೂ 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 ಮೂಲ ಪುರುಷರು ಅವ್ರಿಗೆ.
ಹ್ಞೂ ಮನುಷ್ಯರು ಹುಟ್ಟಕ್ಕೆ ಮೂಲ ಪುರುಷರು ಅಂತಾರೆ.
ಹ್ಞೂ ಹೌದು.
ಅವರು ಬೈಬಲ್ನಾಗ ಕುರಾನ್ನಾಗ ಅದು ಏನೋ ಮೂಲ ಪುರುಷರು ಅಂತ ಅವ್ರು ತಿಳ್ಕೊಂಡಾರ.
ಹ್ಞೂ
ಅದಕ್ಕಿಂತ ಮುಂಚೆ ಮನುಷ್ಯರು ಎಷ್ಟೋ ಮಂದಿ ಇದ್ರು. ಅದು ಕಲಿಯುಗ ಮುಗೀತಲ್ಲ, ಕಲಿಯುಗ ಮುಗಿದ ಮೇಲೆ ಅದು ಒಂದು ಪ್ರಳಯ ಬರುತ್ತಲ್ಲಿ.
ಹ್ಞೂ ಹ್ಞೂ
ಆ ಪ್ರಳಯದಾಗ ಮೊದಲಿನ ಮಾಹಿತಿ ಎಲ್ಲ ನಶಿಸಿ ಹೊಕ್ಕವು, ಮತ್ತು ಹೊಸ ಮಾಹಿತಿ ಇಲ್ಲಿಂದ ಚಾಲು ಆಕೈತಿ.
ಹ್ಞೂ
ಅದಕ್ಕೆ ಅವ್ರ ಮೂಲ ಪುರುಷರು ಅಂತ ಅವ್ರು ಹೇಳ್ಕೊಂಡು ಹೊಂಟಾರ.
ಹೌದು. ಹಾಂ ಹ್ಞೂ
ಅದಕ್ಕಿಂತ ಮುಂಚೆ ಮನುಷ್ಯರು ಇದ್ದರು, ಅವ್ರು ಯಾರ್ಯಾರು ಇದ್ದರು, ಹೆಂಗೆ ಹೆಂಗೆ ಇದ್ದರು, ಮತ್ತು ಅದ್ರದ್ದು ಹಿಂದಲ ಇತಿಹಾಸ ಏನು ಅದನ್ನು ನಾನು ಇನ್ನೊಂದು ವಿಡಿಯೋದೊಳಗೆ ಹೇಳ್ತೇನೆ.
ಹ್ಞೂ ಹ್ಞೂ
ಈಗ ಅದನ್ನೆಲ್ಲ ಹೇಳ್ಕೊಂತ ಕುಂತ್ರ ಎರಡು ಮೂರು ತಾಸು ಅದ ಹೊಕ್ಕೈತಿ.
ಸರಿ.
ಅದಕ್ಕೆ ಅಲ್ಲಿ ಯಹೂದಿಗಳು ಆ ಮುಂದೆ ಬರ್ತಾರಲ್ಲ ಅವರು, ಆದಮ್ ಮತ್ತು ಹವಾ ಅಂತೇಳಿ, ಇವ್ರ ಮೂಲ ಪುರುಷರು ಅಂತ ಅವ್ರು ಹೇಳ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಹುಟ್ಟಿದ್ರಂತ. ಮಹಾವಿಷ್ಣು ಏನಪ್ಪ ಅಂದ್ರೆ ಒಂದು ಮಹಾವನ ಅಂತಿರುತ್ತೆ, ದೊಡ್ಡದೊಂದು ವನ.
ಹ್ಞೂ ಹ್ಞೂ ಹ್ಞೂ
ಆ ವನದೊಳಗೆ ಅವ್ರನ್ನ ಬಿಟ್ಟು ಏನು ಹೇಳ್ತಾನಂದ್ರೆ, ನೀವು ಇಲ್ಲೇ ಹಿಂಗೆ ಬದುಕಬೇಕು, ಈ ವನದಾಗ ಇರ್ಬೇಕಂತ ಹೇಳಿರ್ತಾನೆ.
ಹ್ಞೂ ಹ್ಞೂ
ಅದು ಕತೆ ಅದ್ರಾಗ ಐತಿ ಬೈಬಲ್ನಾಗ.
ಹ್ಞೂ
ಅವರು ಏನೈತೆ ಕಲಿ
ಹ್ಞೂ
ಇಲ್ಲಿ ಸೈತಾನ ಅಂತ ಹೇಳ್ತಾರೆ ಅವರು, ಸೈತಾನ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಸೈತಾನ್ ಹ್ಞೂ
ಕಲಿ ಏನು ಮಾಡ್ತಾನಂತಂದ್ರೆ, ಇವರಿಬ್ಬರನ್ನ ಏನು ಮಾಡಬೇಕು, ದೇವ್ರ ಆಜ್ಞೆಯಿಂದ ಇವ್ರನ್ನ ಕೆಡವ್ಬೇಕಂತ ತಿಳ್ಕೊಂಡು ಇಂಥದ್ದೊಂದು ಹಣ್ಣು ತಿನ್ನಂತ ಹೇಳ್ತಾನೆ.
ಹ್ಞೂ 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 ಓಕೆ.
ಅದು ಹಣ್ಣು ಯಾವ್ದಂತ ತಾರೆ ಹಣ್ಣು, ತಾರೆ ಅಂತ ಬರುತ್ತೆ ಒಂದು ಗಿಡ, ಅದರ ಹಣ್ಣು ಅವ್ರು ತಿಂದದ್ದು. ಅದನ್ನು ತಿಂದ ಮ್ಯಾಗ ಪಾಪ ಬುದ್ಧಿ ಉತ್ಪತ್ತಿ ಆತು, ಪಾಪ ಕಾರ್ಯ ಮಾಡಿದ್ರು.
ಹ್ಞೂ ಹ್ಞೂ
ಅದ್ರೊಳಗೆ ಕಲಿ ಇರ್ತಾನಂತೇಳಿ ಕೆಲವು ಮಂದಿ ಬ್ರಾಹ್ಮಣರು ಆ ತಾರೆ ಹಣ್ಣು ತಿನ್ನಂಗಿಲ್ಲ, ಈಗೂ ಸಹಿತ ತಿಳುವಳಿಕಿದ್ದಾರ, ಅದ್ರೊಳಗೆ ಕಲಿ ಇರ್ತಾನಂತೇಳಿ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಅದನ್ನು ತಿಂದಮೇಲೆ ಅವ್ರ ಪಾಪ ಬುದ್ಧಿ ಉತ್ಪತ್ತಿ ಆಯ್ತು. ಮುಂದೆ ಏನೈತಿ ಎಲ್ಲ ಇದು ಸಂತತಿ ಬೆಳ್ಕೊಂತ ಯಾರ್ಯಾರು ಹೊಟ್ಟಿಲ್ಲ, ಯಾರು ಹುಟ್ಟಿದ್ರು, ಹೆಂಗೆ ಹುಟ್ಟಿರು ಏನಂತ ನಾ ಇನ್ನೊಂದು ವಿಡಿಯೋದಾಗ ಹೇಳ್ತೇನೆ.
ಹ್ಞೂ
ಅವ್ರಿಗೆ ಮಹಾವಿಷ್ಣು ಆಜ್ಞೆ ಮಾಡಿದ್ದ, ನೀವು ಹಿಂಗೆ ಬದುಕಬೇಕು, ಇಲ್ಲಿರ್ಬೇಕು ಅಂತೇಳಿ
ಹ್ಞೂ ಹ್ಞೂ
ಭವಿಷ್ಯ ಪುರಾಣದಾಗ ಬರ್ದಾರ.
ಹ್ಞೂ ಹ್ಞೂ
ಅಲ್ಲೇ ಅವ್ರ ಬೈಬಲ್ನಾಗ ಏನು ಹೇಳ್ತಾರಪ್ಪ ಅಂದ್ರೆ, ದೇವ್ರು ಹೇಳಿದ್ದ ಅಂತ ಹೇಳ್ಯಾರ ಅವ್ರು, ಮಹಾವಿಷ್ಣು ಅಂತ ಹೇಳಿಲ್ಲ.
ಹ್ಞೂ
ದೇವರು ಅಲ್ಲೇ ಆಕಾಶವಾಣಿ ಮುಖಾಂತರ, ಅಶರೀರವಾಣಿ ಮುಖಾಂತರ ಹೇಳಿದ್ದ ಅಂತಾರ.
ಹ್ಞೂ ಹ್ಞೂ
ಅವ್ರಿಗೆ ದೇವತೆಗಳಿಗೆ ಏನಪ್ಪ ಅಂದ್ರೆ ಕಣ್ಣಿಗೆ ಕಾಂಡ ಮಾತಾಡೋದು, ಕಣ್ಣಿಗೆ ಕಾಣದ ಮಾತಾಡೋದು ಎಲ್ಲ ವಿದ್ಯೆ ಗೊತ್ತಿರ್ತಾವೆ.
ಹೌದು.
ಇಲ್ಲಿ ಮಹಾವಿಷ್ಣು ಅಂತ ಬರ್ದಾರ ಅವರು.
ಹ್ಞೂ
ಮತ್ತು ಇಲ್ಲಿ ನಮ್ಮಲ್ಲಿ ಏನೈತಿ, ಮಹಾವಿಷ್ಣು ಮಾಂಸ ತಿನ್ನಂಗಿಲ್ಲ,
ಹ್ಞೂ
ಮಾಂಸ ತಿನ್ನಂಗಿಲ್ಲ.
ಹ್ಞೂ
ಮತ್ತು ಮಹಾವಿಷ್ಣು ಮಾಂಸ ತಿನ್ನಂಗಿಲ್ಲ ಅಂದ್ರೆ ಇಲ್ಲಿ ಪುರಾಣದೊಳಗೆ ಈ ಯಹೂದಿ ಧರ್ಮ ಸ್ಥಾಪನೆ ಆಗ್ಬೇಕಾದ್ರೆ ಇಂಥವ್ರಿಂದ ಸ್ಥಾಪನೆ ಆತು, ಅವ್ರಿಗೆ ಆದೇಶ ಕೊಟ್ಟದ್ದು ಮಹಾವಿಷ್ಣು, ಮುಂದೆ ಹಿಂಗೆ ಹಿಂಗೆ ಸಂತತಿ ಬೆಳೆದು ಬಂತು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಏನು ಮಾಡ್ತಾರೆ ಅಂದ್ರೆ ಅವರು ನಮಗೆ ದೇವ್ರ ಆಜ್ಞೆ ಮಾಡಿದ್ದ ಹಿಂಗೆ ಹಿಂಗಿತ್ತು ಅಂತ ಅವ್ನ ಆರಾಧನೆ ಮಾಡ್ತಾರಲ್ಲ.
ಹ್ಞೂ
ಅಲ್ಲಿ ಏನೈತೆ ಮಾಂಸ ಬಲಿ ಕೊಡ್ತಾರೆ, ಇದು ಪ್ರಾಣಿ ಬಲಿ ಕೊಡ್ತಾರೆ.
ಹ್ಞೂ
ಮಾಂಸ ಏನಪ್ಪ ತಿಂದೂ ತಿಂತಾರೆ, ಪ್ರಾಣಿ ಬಲಿ ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ನಾವು ಹೆಂಗೆ ಹೋಮ ಮಾಡ್ತೀವಿ, ಯಜ್ಞ ಮಾಡ್ತೀವಿ, ಹಂಗೆ ಯಹೂದಿಗಳು ಸಹಿತ ಯಜ್ಞ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಯಜ್ಞ ವಿಧಿ ಅಂತ ಇರ್ತದೆ, ದೊಡ್ಡ ಪ್ರಮಾಣದಾಗ ಕಟ್ಟಿ ಕಟ್ಟಿರ್ತಾರೆ.
ಹಾಂ
ಅದ್ರಾಗ ಈ ನಾವು ಹೋಮ್ಕೊಂಡು ಹೆಂಗೆ ತಯಾರು ಮಾಡ್ತೀವಿ ಹಂಗೆ ಮಾಡಿ ಎಲ್ಲ ಕಟ್ಟಿಗೆನೂ ಅದ್ರಾಗ ಹಾಕಿ, ಇನ್ನೂ ಯಾವ್ಯಾವ ಕಟ್ಟಿಗೆ ಆ ಕಡೆ ಸಿಗ್ತಾವೆ ಅವನ್ನೆಲ್ಲ ಹಾಕಿ ಅದ್ರಾಗ ಕುರಿ ಮತ್ತು ಕೋಳಿ ಇನ್ನೂ ಯಾವ್ಯಾವ ಪ್ರಾಣಿನ ಕಡ್ಕಡ್ದ್ರಾಗ ಹಾಕ್ತಾರೆ.
ಹ್ಞೂ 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 ಸೊ ಓಕೆ, ಡೈರೆಕ್ಟ್ ಹಾಕಿಬಿಡ್ತಾರೆ.
ದೇವ್ರಿಗೆ ಅರ್ಪಣೆ ಆಗ್ತದೆ ಅಂತೇಳಿ, ದೇವ್ರಿಗೆ ಅರ್ಪಣೆ ಆಯ್ತು ಅಂತ ಹಾಕ್ತಾರೆ.
ಹ್ಞೂ
ಆದ್ರೆ ಅಲ್ಲಿ ಅವ್ರು ದೇವ್ರಿಗೆ ಅರ್ಪಣೆ ಆಯ್ತು ಅಂತ ಹಾಕಿದಾಗ ಅವ್ರು ದೇವ್ರ ಮಾಂಸಾಹಾರಿ ಅಂತಂದಾಗ ಆತಲ್ಲ,
ಆಯಿತು, ಹೌದು.
ಮಾಂಸಾಹಾರಿ ಅಂದಾಗ ಆತ.
ಹ್ಞೂ
ಇಲ್ಲಿ ಏನೈತಿ ಮಹಾವಿಷ್ಣು ಅಂತ ದೇವ್ರು ಹೇಳ್ಯಾರ.
ಹ್ಞೂ
ಅಲ್ಲಿ ಏನಪ್ಪ ಮಾಂಸ ಸೇವನೆ ಮಾಡಿದ್ದು
ಹ್ಞೂ
ಕೃಷ್ಣನ
ಹ್ಞೂ ಹ್ಞೂ
ಹೆಂಗ ಅಂತ ಹೇಳ್ತಾರೆ.
ಸೊ ಇದೊಂದು ವಿಚಿತ್ರವಾಗೈತೆ ಒಂದು ಪ್ರಶ್ನೆ, ಗೌಪ್ಯ ಇದೊಂಥರ.
ಹ್ಞೂ ಈಗ ಕೃಷ್ಣನ ಕಾಳಿ, ಕಾಳಿನ ಕೃಷ್ಣ ಅಂತನ್ನುವಂಥದ್ದು ಐತಿ.
ಹ್ಞೂ.
ಕೆಲವೊಂದು ಫೋಟೋ ಸಿಗ್ತಾವೆ ನಿಮ್ಗೆ.